ಸರ್, ನಿಮ್ಮ ಪ್ರಕಾರ ಎಂ ಬಿ ಬಿ ಎಸ್ ಮಾಡಿರಂತ ವೈದ್ಯ ಆಗಿರ್ಬೋದು ಅಥವಾ ಆ ವಿದ್ಯಾರ್ಹತೆ ಹೊಂದಿರುವಂತಹ ವೈದ್ಯ ಯಾರೇ ಇರ್ಬೋದು, ಒಂದು ಕ್ಲಿನಿಕ್ ನಡ್ಸಕ್ಕಾಗಿರ್ಬೋದು ಅಥವಾ ಒಂದು ಆಸ್ಪತ್ರೆ, KPME ಇಲ್ಲ ಅಂತಂದ್ರೆ ಅವ್ನು ನಕಲಿನೇ.
ಹೌದು. ಕರೆಕ್ಟ್. ಲೈಸೆನ್ಸ್ ಮಾಡಿಸೋದಕ್ಕೆ ಮಿನಿಮಮ್ ಎಷ್ಟಂದ್ರೆ ಹದಿನೈದರಿಂದ ಇಪ್ಪತ್ತು ಸಾವಿರ ಆಗುತ್ತೆ ಅಷ್ಟೇ. ಮ್ಯಾಕ್ಸಿಮಮ್ ಏನಾದ್ರು ಯಾವುದೇ ಲಂಚ ಕೊಡದೇ ಇದ್ರೆ. ಇವ್ರು ಎಲ್ಲರೂ ಏನ್ ಮಾಡ್ಬಿಡ್ತಾರೆ, ಒಂದು ಒಂದು ಕೆ ಪಿ ಎಂ ಲೈಸೆನ್ಸ್ ಮಾಡೋಕೆ ಒಂದು ಚಿಕ್ಕ ಕ್ಲಿನಿಕ್ಗೆ, ಒಂದು ಚಿಕ್ಕ ಕ್ಲಿನಿಕ್ ಐವತ್ತೈದು ಸಾವಿರದಿಂದ ಎಪ್ಪತ್ತು ಸಾವಿರ, ಒಂದು ಲಕ್ಷದವರೆಗೂ ದುಡ್ಡನ್ನ ಚಾರ್ಜ್ ಮಾಡ್ತಾರೆ. ದುಡ್ಡು ಚಾರ್ಜ್ ಮಾಡ್ತಾ ಇದ್ರೆ ಫೀಸ್ ಅಲ್ಲ, ಅದು ಲಂಚ, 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 ಲಂಚ. ಈ ಕೆ ಪಿ ಎಂ ಏನಂತೂ ಇದು ಕಬ್ಬಿಣದ ಕಡಲೆ ಆಗ್ಬಿಟ್ಟಿದೆ ಜನಕ್ಕೆ. ಡಾಕ್ಟರ್ಗಳಿಗೆ ಈಸಿಯಾಗಿ ಕೆ ಪಿ ಎಂ ಲೈಸೆನ್ಸ್ ಸಿಗ್ಬೇಕಂದ್ರೆ ಕಷ್ಟ ಇದೆ. ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಅಥವಾ ಈ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಇಂದ ಸರ್ಟಿಫಿಕೇಟ್ ತರಬೇಕು ಅಥವಾ ಡಾಕ್ಯುಮೆಂಟ್ಸ್ ತರಬೇಕಂತ ಕಷ್ಟ ಇದೆ. ಹಾಗಾಗಿ ಏನಾಗ್ತದೆ, ಈ ಟಿ ಎಚ್ ಒಗಳು, ಡಿ ಎಚ್ ಒಗಳು, ಡಿ ಎ ಒಗಳು, ಈ ಮೂರು ಜನಕ್ಕೆ ಏನಂದ್ರೆ ಇನ್ಸ್ಪೆಕ್ಷನ್ ಮಾಡಿ, ಅಲ್ಲಿ ಏನಾದ್ರು ನ್ಯೂನತೆಗಳಿದನ್ನ ತಿದ್ದಿ ಅಥವಾ ರಿಜೆಕ್ಟ್ ಮಾಡಿ ಅಥವಾ ಗೈಡ್ ಮಾಡಿ ಅಂತ ಇರುತ್ತೆ. ಇಡೀ ಮೂವತ್ತ್ ಮೂರು ಜಿಲ್ಲೆಯ ಡಿ ಎಚ್ ಒಗಳು, ಟಿ ಎಚ್ ಒಗಳು ಈ ಕೆ ಪಿ ಎಂ ಎಗಳನ್ನ ಎಲ್ರಿಗೂ ಮ್ಯಾಂಡೇಟರಿ ಆಗಿ ಮಾಡಿಸ್ಬೇಕು, ನೋಟಿಸಸ್ ಕೊಡ್ಬೇಕು, ಅವೇರ್ನೆಸ್ ಮಾಡ್ಬೇಕು. ಇದು ಯಾವ್ದು ಮಾಡೋದಿಲ್ಲ. ಯಾರಾದ್ರೂ ಅಸ್ಲಿ ಡಾಕ್ಟರ್ ಆಗಲಿ, ಎಂ ಬಿ ಬಿ ಎಸ್ ಆಗಿರ್ಲಿ, ಬಿ ಎಂ ಎಸ್ ಆಗಲಿ, ಯಾವ್ದಾದ್ರು ಆಯುಷ್ ಸಿಸ್ಟಮ್ ಡಾಕ್ಟರ್ ಆಗಲಿ, ಎಲ್ಲಾದ್ರೂ ಕೆ ಪಿ ಎಂ ಎ ಮಾಡ್ಸಕ್ ಹೋಗ್ಬಿಟ್ರೆ ಅವ್ನಿಗೆ D H O, T H O, D A O ಮತ್ತೆ ಅಲ್ಲಿ ಎಫ್ ಡಬ್ಲ್ಯೂ ಅಂತ ಇರ್ತಾರೆ. ಈ ಆಫೀಸರ್ಸ್ ಏನ್ ಮಾಡ್ತಾರೆ, ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡ್ತಾರೆ. ಆನ್ಲೈನ್ ಅಲ್ಲಿ ಅಕ್ಸೆಪ್ಟ್ ಮಾಡ್ಬೋದು, ರಿಜೆಕ್ಟ್ ಮಾಡ್ಬೋದು. ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದೆ, ಕಾನೂನುಬದ್ಧವಾಗಿ ಡಾಕ್ಟರ್ ಆಗಿದ್ರೆ ಅವ್ನು ಅಕ್ಸೆಪ್ಟ್ ಮಾಡ್ಕೊಂಡು ಹೋಗ್ಬೇಕಾಗಿತ್ತು. ಬಟ್ ಈಗ ಇದು ರಾಜ್ಯಾದ್ಯಂತ ಈ ಮೂವತ್ತ್ ಮೂರು ಜಿಲ್ಲೆ ಡಿ ಎಚ್ ಒಗಳು, ಟಿ ಎಚ್ ಒಗಳು, ಡಿ ಎ ಒಗಳು ಮತ್ತೆ ಅಲ್ಲಿರುವಂತ ಎಫ್ ಡಬ್ಲ್ಯೂ ಇವ್ರು ಎಲ್ಲರೂ ಏನ್ ಮಾಡ್ಬಿಡ್ತಾರೆ, ಒಂದು ಒಂದು ಕೆ ಪಿ ಎಂ ಲೈಸೆನ್ಸ್ ಮಾಡೋಕೆ ಒಂದು ಚಿಕ್ಕ ಕ್ಲಿನಿಕ್ಗೆ, ಆಯುಷ್ ಡಾಕ್ಟರ್ ಆಗಲಿ ಅಥವಾ ಎಂ ಬಿ.